ಎರಡ್ ಸಾವಿರದ ಇಪ್ಪತ್ತರ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಘೋಷಣೆ ಆಗಿದೆ. ಇತ್ತೀಚೆಗೆ ಯಾವುದೇ ಅವಾರ್ಡ್ ಇರಲಿ, ಕಾಂಟ್ರವರ್ಸಿ ಕಾಮನ್ ಆಗ್ಬಿಟ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಅವಾರ್ಡ್ ಘೋಷಣೆ ಮಾಡಿದ್ದಾಗ ಸುದೀಪ್ ಅವರು ಅವಾರ್ಡ್ ಕೊಟ್ಟಿದ್ದನ್ನ ಬೇಡ ಅಂದು ವಿವಾದ ಆಗಿತ್ತು. ಆ ಕಥೆನೇ ಬೇರೆ. ಈಗ ಎರಡ್ ಸಾವಿರದ ಇಪ್ಪತ್ತರ ಚಲನಚಿತ್ರ ಅವಾರ್ಡ್ ವಿಷಯಕ್ಕೆ ಬರೋದಾದ್ರೆ ಇಲ್ಲೂ ಒಂದಿಷ್ಟು ಎಡವಟ್ಟುಗಳಾಗಿದ್ದಾವೆ, ಪ್ರಮಾದಗಳಾಗಿದ್ದಾವೆ. ಒಂದೊಂದು ಅವಾರ್ಡಿಗೂ ಕೂಡ ಒತ್ತಡ ಸೃಷ್ಟಿಸಲಾಗಿದೆ. ಚಿತ್ರಲೋಕಕ್ಕೆ ಲಭ್ಯವಾದ ಮಾಹಿತಿಗಳ ಪ್ರಕಾರ ಅತಿ ಹೆಚ್ಚು ಒತ್ತಡ ಬಂದಿರೋದು ಎರಡ್ ಸಾವಿರದ ಇಪ್ಪತ್ತನೇ ವರ್ಷದ ಬಾಲನಟ ಪ್ರಶಸ್ತಿಗೆ. ಈ ಅವಾರ್ಡ್ ಪಡೆದುಕೊಂಡ ಬಾಲನಟನ ಹೆಸರು ಅಹಿದ್ ಅನ್ಸಾರಿ ಅಂತ. ದಂತಪುರಾಣ ಅನ್ನೋ ಸಿನಿಮಾದಲ್ಲಿ ನಟಿಸಿದ್ದ ಅಹಿಲ್ ಅನ್ಸಾರಿ ಅನ್ನೋ ಹುಡುಗ ಈ ಬಾರಿಯ ಬಾಲನಟ ಪ್ರಶಸ್ತಿ ಪಡ್ಕೊಂಡಿದ್ದಾರೆ. ಆದರೆ ಈ ಅವಾರ್ಡ್ ಪಡ್ಕೊಳ್ಳೋದಕ್ಕೆ ಸುಮಾರು ಐದಾರು ಬಾಲನಟರು ಅರ್ಹತೆ ಇದ್ದರೂ ಅವಾರ್ಡ್ ತಪ್ಪಿಸಿಕೊಂಡಿದ್ದಾರೆ. ರಾಜ್ಯ ಪ್ರಶಸ್ತಿ ಕಮಿಟಿಗೆ ಸುಮಾರು ಮಂತ್ರಿಗಳು, ಶಾಸಕರು, ಸೀನಿಯರ್ ಆಫೀಸರ್ಸ್, ಚಿತ್ರರಂಗದವರು ಸುಮಾರು ಇಪ್ಪತ್ತಿಪ್ಪತ್ತೈದು ಜನ ಫೋನ್ ಮಾಡಿ ಪ್ರೆಷರ್ ಹಾಕಿದ್ರಂತೆ. ಕೊನೆಗೆ ಅವಾರ್ಡ್ ಕೂಡ ಸಿಕ್ಕಿದೆ. ಆದರೆ ಈತ ತನ್ನ ಪಾತ್ರಕ್ಕೆ ಡಬ್ಬಿಂಗ್ ಮಾಡಿಲ್ಲ ಅಷ್ಟೇ ತಾನೇ ಅನ್ನೋ ಹಾಗಿಲ್ಲ. ಒಂದು ರಾಜ್ಯ ಪ್ರಶಸ್ತಿ ಕೊಡಬೇಕಾದ್ರೆ ಕೇವಲ ನಟಿಸಿದ್ದರೆ ಆಗಲ್ಲ, ಅವರ ಪಾತ್ರಕ್ಕೆ ಅವರೇ ಡಬ್ಬಿಂಗ್ ಕೂಡ ಮಾಡಿರಬೇಕು. ರಾಜ್ಯ ಪ್ರಶಸ್ತಿ ಆಯ್ಕೆಗೆ ಸಿನಿಮಾ ನಿರ್ಮಾಪಕರು ಅರ್ಜಿ ಹಾಕ್ಕೊಳ್ತಾರಲ್ಲ, ಆಗ ನಾವೇ ಡಬ್ಬಿಂಗ್ ಮಾಡಿದ್ದೇವೆ ಅಂತ ಘೋಷಣೆ ಮಾಡ್ಕೋಬೇಕು. ರಾಜ್ಯ ಪ್ರಶಸ್ತಿಯೇ ಆಗಲಿ, ರಾಷ್ಟ್ರ ಪ್ರಶಸ್ತಿನೇ ಆಗಲಿ, ಇದು ನಿಯಮ. ಈ ನಿಯಮದ ಪ್ರಕಾರ ಅಹಿಲ್ ಅನ್ಸಾರಿ ತಮ್ಮ ಪಾತ್ರಕ್ಕೆ ತಾವೇ ಡಬ್ ಮಾಡಿರಬೇಕಿತ್ತು, ಆದರೆ ಮಾಡಿಲ್ವಂತೆ. ಹೀಗಿದ್ದರೂ ಪ್ರಶಸ್ತಿ ಕೊಟ್ಟಿದ್ದೇಕೆ? ಏಕೆಂದರೆ ಈತನ ತಾಯಿ ನಟಿ ಪಂಚಮಿ ಕನ್ನಡದಲ್ಲಿಯೇ ಹಲವು ಸಿನಿಮಾ ಧಾರಾವಾಹಿಗಳಲ್ಲಿ ನಟಿಸಿದ್ದವರು. ತಂದೆ iqbal ansari ಸದ್ಯಕ್ಕೆ congress M L A. ಹೀಗಾಗಿಯೇ ಒತ್ತಡಕ್ಕೆ ಮಣಿದು ಪ್ರಶಸ್ತಿ ಕೊಡಲಾಯ್ತಾ ಅನ್ನೋದು ಅನುಮಾನ. ಹಾಗಂತ ತಮ್ಮ ಪಾತ್ರಕ್ಕೆ ತಾವೇ ಡಬ್ ಮಾಡದಿದ್ದಾಗ ಪ್ರಶಸ್ತಿಯನ್ನೇ ಕೊಟ್ಟಿಲ್ವಾ ಅಂದರೆ ಎರಡು ಪ್ರಕರಣ ನೆನಪಾಗುತ್ತೆ. ಒಂದು ನಟಿ ರಮ್ಯಾಗೆ ಅರಸು ಚಿತ್ರಕ್ಕೆ ಅವಾರ್ಡ್ ಕೊಟ್ಟಿದ್ದ ಪ್ರಕರಣ, ಮತ್ತೊಂದು ಗಂಗಾ ಚಿತ್ರಕ್ಕೆ ಮಾಲಾಶ್ರೀ ಅವರಿಗೆ ಪ್ರಶಸ್ತಿ ಕೊಟ್ಟಿದ್ದ ಪ್ರಕರಣ. ಈ ಎರಡೂ ಪ್ರಕರಣಗಳಲ್ಲಿ ರಮ್ಯಾ ಮತ್ತು ಮಾಲಾಶ್ರೀ ಪಾತ್ರಗಳಿಗೆ ಡಬ್ಬಿಂಗ್ ಮಾಡಿದ್ದವರು deepa bhaskar. ಈ deepa bhaskar ನಟಿಯಷ್ಟೇ ಅಲ್ಲ, ಕನ್ನಡದಲ್ಲಿ ಹಲವು ನಟಿಯರಿಗೆ ವಾಯ್ಸ್ ಡಬ್ ಮಾಡಿದ್ದಾರೆ. ಆಗಲೂ ಇದು ವಿವಾದ ಆಗಿತ್ತು. ಈಗ ಮತ್ತೊಮ್ಮೆ ಡಬ್ಬಿಂಗ್ ಮಾಡದ ಕಲಾವಿದನಿಗೆ ಪ್ರಶಸ್ತಿ ಕೊಟ್ಟು ವಿವಾದ ಮಾಡಿಕೊಂಡಿದೆ. ಶಾಸಕರ ಮಗನಾಗಿದ್ದರೆ ವಿನಾಯಿತಿ ಕೊಡಬಹುದು ಎಂದೇನಾದರೂ ರೂಲ್ಸ್ ಇದೆಯಾ? ಸರ್ಕಾರದಲ್ಲಿ ಪ್ರಭಾವಿಯಾಗಿದ್ದರೆ ನಿಯಮಗಳ ಪ್ರಕಾರ ಇಲ್ಲದೇ ಇದ್ದರೂ ಎಲ್ಲ ಓಕೆನಾ? ಗೊತ್ತಿಲ್ಲಪ್ಪ. ಪ್ರಶಸ್ತಿಗಳು ಕಲಾವಿದರಿಗೆ ಅಲ್ಲ, ಪ್ರಭಾವಿಗಳಿಗೆ ಮಾತ್ರ ಅಂತ ರೂಲ್ಸ್ ಮಾಡಿದರೆ ಯಾರೂ ಕೇಳೋದಿಲ್ಲ, ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ.